ಮೂರನೇ ದಿನಕ್ಕೆ ಕಾಲಿಟ್ಟ ಶಾಸಕರ 1-to-1 meeting. ಶಾಸಕರ ಜೊತೆಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸಭೆ ನಡೆಸ್ತಾ ಇರೋದು. ಇವತ್ತು 17 ಶಾಸಕರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಸುರ್ಜೇವಾಲಾ. ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು ಭಾಗದ ಶಾಸಕರ ಜೊತೆಗೆ ಮಾತುಕತೆ ಮಾಡ್ತಾರೆ. ಸುರ್ಜೇವಾಲಾ ಸಭೆಯನ್ನ ನಡೆಸಿ ಶಾಸಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸ್ತಾರೆ. ಸೊ ಇಲ್ಲಿ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಈ ಶಾಸಕರುಗಳಿಗೆ ಏನು ಅಸಮಾಧಾನ ಇದೆ, ಏನು ಭಿನ್ನಾಭಿಪ್ರಾಯ ಇದೆ, ಏನು ಸರಿಯಾಗಬೇಕು ಅನ್ನೋ ಬೇಡಿಕೆ ಇದೆ, ಇದು ಬಹಳ ಮುಖ್ಯ ಆಗತ್ತೆ. ನೋಡಿ, ಇಲ್ಲಿ ಒಂದಷ್ಟು ಅಸಮಾಧಾನ ಇರೋದಂತೂ ಹೌದು. ಈ ಅಸಮಾಧಾನಗಳ ಬಗ್ಗೆ ಕೆಲವರು ಮುಕ್ತವಾಗಿ ಮಾತನಾಡಿದ್ದಾರೆ, ಮಾಧ್ಯಮಗಳ ಮುಂದೆನೇ ಮಾತನಾಡಿದ್ದಾರೆ. ಕೆಲವು ಸಚಿವರು ರಾಜೀನಾಮೆ ಕೊಡಬೇಕು ಅಂತ ನೇರವಾಗಿ ಹೇಳಿದ್ದಾರೆ, ಇನ್ನು ಕೆಲವರು ನಾಯಕತ್ವ ಬದಲಾಗಬೇಕು ಅಂತ ಹೇಳಿದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ಇವತ್ತು ಸುರ್ಜೇವಾಲಾ ಅವ್ರ ಮುಂದೆ ಮಾತಾಡಬೇಕಾಗತ್ತೆ. ಏನಪ್ಪ ಸಮಸ್ಯೆ ಅಂತ ಅಂದಾಗ ಆ ಸಮಸ್ಯೆನ ಹೇಳ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಒಂದಷ್ಟು ಅಸಮಾಧಾನ ಇರುವಂಥ ಶಾಸಕರುಗಳಿಗೇನಿದ್ದಾರೆ, ಅವರು ಕೊಡುವಂಥ ಸ್ಟೇಟ್ಮೆಂಟ್ಗಳು ಗಮನ ಸೆಳೀತಾ ಇದೆ, ಅದು ಪ್ರತಿಪಕ್ಷಗಳಿಗೆ ಆಹಾರ ಆಗ್ತಾ ಇದೆ, ಸರ್ಕಾರದ ಮೇಲೆ ಡ್ಯಾಮೇಜ್ ಮಾಡ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಕಂಟ್ರೋಲ್ ಮಾಡಬೇಕು ಅಂತಂದರೆ ಮಾತುಕತೆ ನಡೆಸಬೇಕು. ಅದು ರಾಜಣ್ಣ ಅವರಾಗಿರ್ಬೋದು, ಸಾಕಷ್ಟು ಜನ ನೇರ ನೇರ ಹೇಳಿಕೆಯನ್ನು ಕೊಡ್ತಾ ಇರೋದ್ರಿಂದ ಕೆಲವ್ರಿಗೆ ಇರುಸು ಮುರುಸು ಆಗ್ತಾ ಇದೆ. ಇನ್ನು ಕೆಲವರು ಸಚಿವರುಗಳ ಕಾರ್ಯವೈಖರಿಯಿಂದ ಅವರದ್ದೇ ಪಕ್ಷದವ್ರು ರಾಜೀನಾಮೆ ಕೊಡೋದು ಬೆಟರು ಅಂತ ಹೇಳ್ಬಿಟ್ಟಿದ್ದಾರೆ. ಈ ಜಿಲ್ಲೆಗಳು ಇವತ್ತೇನು ಮಾತುಕತೆ ಮಾಡ್ತಾ ಇದ್ದಾರಲ್ಲ, ಆ ಜಿಲ್ಲೆಗಳ ಶಾಸಕರುಗಳು ಕೂಡ ತುಂಬಾ ಅಸಮಾಧಾನ ಅನ್ನೋದಿದೆ. ಹಾಗಾಗಿ ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದಾರೆ, ನೇರವಾಗಿ ಹೈಕಮಾಂಡ್ ನಾಯಕರಿಗೆ ಅಸಮಾಧಾನವನ್ನು ತಿಳಿಸ್ತಾರೆ, ಅವರೊಂದು ಬ್ರಿಡ್ಜ್ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಯಾರೂ ಇರಲ್ಲ, ಅವ್ರೇನು ಅನ್ಕೊಂತಾರೋ ಇವ್ರೇನು ಅನ್ಕೊಂತಾರೋ, ನಾವು ಮಾತಾಡಿದ್ರೆ ಕಷ್ಟ ಆಗುತ್ತೆ, ಅದು ಯಾವುದೂ ಇಲ್ಲ. 1 to 1, face to face, ಆರಾಮಾಗಿ ಧೈರ್ಯವಾಗಿ ಏನೇ ಅಭಿಪ್ರಾಯ ಏನೇ ಅನಿಸಿಕೆ ಇದ್ರೂ ಮಾತಾಡೋದಕ್ಕೆ ಟೈಮ್ ಇದೆ. ಸೊ ಆ ಎಲ್ಲವನ್ನ ಕೂಡ ಸುರ್ಜೇವಾಲಾ ಅವರ ಮುಂದೆ ಮಾತಾಡ್ಬೋದು, ಹೇಳ್ಬೋದು, ಲಿಖಿತ ರೂಪದಲ್ಲಿ ಕೊಡಬಹುದು. ಹಾಗಾಗಿ ಸುರ್ಜೇವಾಲಾ ಅವರು ಏನೆಲ್ಲ ವಿಚಾರವನ್ನು ಸಂಗ್ರಹಿಸಿಕೊಂಡು ಹೈಕಮಾಂಡ್ ನಾಯಕರ ಬಳಿಗೆ ಹೋಗ್ತಾರೆ. ಅದಾದ ನಂತರ ಬರುವ ಒಂದು ಸಂದೇಶ ಇದೆಯಲ್ಲ ಹೈಕಮಾಂಡ್ ನಾಯಕರಿಂದ, ಅದು ಏನು ಸಂದೇಶ? ಶಿಸ್ತು ಕಾಪಾಡಿ ಅಂತ ಹೇಳ್ತಾರೋ, ನೋಟಿಸ್ ಕೊಡಿ ಅಂತ ಹೇಳ್ತಾರೋ, ಆಯಿತು ಬದಲಾವಣೆ ಮಾಡೋಣ ನಾಯಕತ್ವ ಅಂತ ಹೇಳ್ತಾರೋ, ಇಲ್ಲ ನೀವು ಹೇಳ್ದಂಗೆ ಆಗಲ್ಲ ನಾಯಕತ್ವ ಇದೇ ಇರುತ್ತೆ ಅಂತ ಹೇಳ್ತಾರೋ, ಅನುದಾನ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ರಾಜ್ಯ ನಾಯಕರುಗಳಿಗೆ ಪ್ರಶ್ನೆ ಮಾಡ್ತಾರೋ, ಸಚಿವರುಗಳಿಗೆ ಕ್ಲಾಸ್ ತೆಗೆದುಕೊಳ್ತಾರೋ, ಉತ್ತರ ಕೊಡಿ ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆ ಮಾಡಲಿಲ್ಲ ಅಥವಾ ಈ ಇಲಾಖಾವಾರು ಅನುದಾನ ಬಿಡುಗಡೆ ಮಾಡಲಿಲ್ಲ ಅಂದರೆ ಇನ್ನೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೋ, ಏನಾಗತ್ತೆ ಅನ್ನೋದು ಪ್ರಶ್ನೆ.